ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮುರುಘಾ ಶಿವಮೂರ್ತಿ ಕೇಸ್ಗೆ ಸಂಬಂಧಪಟ್ಟಂತೆ ಬಹಳ ಮಹತ್ವದ ಬೆಳವಣಿಗೆಯಾಗಿದೆ. ಬಿಗ್ ಟ್ವಿಸ್ಟ್ ಇದು ಕೇಸ್ಗೆ. ಹಾಗಾದ್ರೆ ಈ ಮೂಲಕ ಪೋಕ್ಸೋ ಕೇಸ್ನ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ? ಆ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಮಹತ್ವದ ಬೆಳವಣಿಗೆ ನಿಮ್ಗೆಲ್ರಿಗೂ ಗೊತ್ತು. ಸಂತ್ರಸ್ತೆ, ಎರಡನೇ ಕೇಸ್ನ ಸಂತ್ರಸ್ತೆಯ ಆಡಿಯೋ ವೈರಲ್ ಆಯಿತು. ಷಡ್ಯಂತ್ರ ನಡೆದಿದೆಯಾ? ಶಿವಮೂರ್ತಿ ವಿರುದ್ಧ ಸಂಚು ರೂಪಿಸಿ ಕೆಲವರು ಮಕ್ಕಳ ಮೂಲಕ ಪ್ರೆಷರ್ ಹಾಕಿ ಸುಳ್ಳು ಹೇಳಿಸಿ ಕೇಸ್ ಹಾಕ್ಸಿದ್ರ ಅಂತೆಲ್ಲ ಒಂದು ಪ್ರಕರಣ ದಾಖಲಾಯ್ತಲ್ವಾ? ಬಸವಪ್ರಭು ಸ್ವಾಮೀಜಿ ಕಡೆಯಿಂದ ಎಫ್ ಐ ಆರ್ ಆಯಿತು. ಎಂಥ ಚುರುಕಾಗಿ ಎಲ್ಲ ತನಿಖೆ ಆಗ್ತಾ ಇದೆ ಅಂದರೆ ಮೊದಲ ದಿನವೇ ಎರಡು ಜನ ಅರೆಸ್ಟ್ ಆದರು. ಈಗ ಸದ್ಯದ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, ಸಂತ್ರಸ್ತೆಯ ತಾಯಿಯನ್ನ ಬಂಧಿಸಲಾಗಿದೆ. ಇದು ಪ್ರಕರಣದಲ್ಲಿ ಬಹಳ ಮಹತ್ವದ ವಿಚಾರ ಆಗತ್ತೆ. ಯಾಕಂದ್ರೆ ಇಲ್ಲಿ ಖಂಡಿತ ಸತ್ಯ ಹೊರಗಡೆ ಬರಲಿ. ಪೊಲೀಸರ ನಡೆಯ ಬಗ್ಗೆ ನಮ್ಮ ಪ್ರಶ್ನೆ ಅಲ್ವೇ ಅಲ್ಲ, ಈಗ ಅರೆಸ್ಟ್ ಯಾಕೆ ಮಾಡಿದ್ರಿ ಅಂತ. ಯಾಕಂದ್ರೆ ಯಾರೇ ತಪ್ಪು ಮಾಡಿದ್ರು, ಶಿವಮೂರ್ತಿ ತಪ್ಪು ಮಾಡಿದ್ರು ಶಿಕ್ಷೆ ಆಗಬೇಕು, ಬಸವರಾಜನ್ ತಪ್ಪು ಮಾಡಿದ್ರು ಶಿಕ್ಷೆ ಆಗಬೇಕು, ಯಾರೇ ಆಗಲಿ, ಬಡವ ಶ್ರೀಮಂತ ಅಂತ ಇಲ್ಲವೇ ಇಲ್ಲ. ಕಾನೂನು ಎಲ್ರಿಗೂ ಒಂದೇ ಅನ್ನೋದು ನಮಗೆ ಗೊತ್ತು. ಆದರೆ ಇಲ್ಲಿ ಆ ತಾಯಿ ನಿಜವಾಗಿಯೂ ದುಡ್ಡಿನ ಆಸೆಗೆ ಬಿದ್ದು, ಮನೆ ಆಸೆಗೆ ಬಿದ್ದು, ಮಕ್ಕಳು ಭವಿಷ್ಯ, ನಾವು ಬಡವರು ಏನು ಮಾಡೋಕ್ಕಾಗತ್ತೆ ಅಂತ ಯಾರ್ದೋ ಜೊತೆ ಸೇರ್ಕೊಂಡು ಅಥವಾ ಬಸವರಾಜನ್ ಮಾತು ಕೇಳಿ ಮಗಳನ್ನು ಒಪ್ಸಿ ಅಂತ ಶಿಕ್ಷಕನಿಗೋ ಮತ್ತೊಬ್ರಿಗೋ ಹೇಳಿದ್ರು ಅಂತ ಏನು ಹೇಳಲಾಗ್ತಿದೆ. ಆ ಥರ ಆಗಿದ್ರೆ ಸತ್ಯ ಹೊರಗಡೆ ಬರಲಿ. ನಿಜವಾಗಿ ನಡೆದಿದ್ಯಾ ಇಲ್ವಾ ಅನ್ನೋದಲ್ವಾ ಇಲ್ಲಿ ಎಲ್ಲಕ್ಕಿಂತ ಪ್ರಮುಖ ವಿಚಾರ. ಬಸವರಾಜನ್ ಒತ್ತಡ ಹಾಕ್ಸಿ ಹೇಳ್ಸೋಕ್ ಹೋದ್ನಾ ಇಲ್ವಾ ಅನ್ನೋದಕ್ಕಿಂತ ದೊಡ್ಡ ಕೇಸ್ ನಮಗೆ ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆಯಾ ಇಲ್ವಾ ಅನ್ನೋದು ಅಲ್ಲಿ ಮೊದಲು ನಮಗೆ ಉತ್ತರ ಬೇಕಾಗಿರೋದು. ಅಕಸ್ಮಾತ್ ದೌರ್ಜನ್ಯ ನಡೆದಿರೋದನ್ನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ, ಯಾರ್ದೋ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ, ರಾಜಕಾರಣಕ್ಕೆ ಯಾರೋ ಬಳಸ್ಕೊಂಡಿದ್ರೆ ಬಳಸ್ಕೊಂಡವ್ರು ತಪ್ಪಾಗತ್ತೆ. ಬಡತನ ದುಡ್ಡನ್ನ ಆಸೆಗೆ ಬಿದ್ದಿದ್ರೆ ಅವ್ರದ್ದು ತಪ್ಪೇ, ತಪ್ಪಲ್ಲ ಅಂತಲ್ಲ. ಆದರೆ ಇಲ್ಲಿ ಮಕ್ಕಳ ಮೇಲೆ ಆಗಿರುವಂಥ ಕ್ರೌರ್ಯ, ದೌರ್ಜನ್ಯ ಈ ಕೇಸ್ನ ದಾರಿ ತಪ್ಪಬಾರದು ಅನ್ನೋದು ಎಲ್ಲರ ಕಳಕಳಿ ಅಷ್ಟೇ. ಯಾಕಂದ್ರೆ ಈಗ ಆ ಕೇಸ್ ಕೊಟ್ಟಿರುವಂಥ ಎರಡನೇ ಪೋಕ್ಸೋ ಕೇಸ್ ಕೊಟ್ಟಿರೋದು ಯಾರು? ಆ ಎರಡು ಮಕ್ಕಳ ತಾಯಿ ಅಲ್ವಾ? ಅವರನ್ನ ಅರೆಸ್ಟ್ ಮಾಡಿ ಇಟ್ಟಾಗ ಮಾನಸಿಕವಾಗಿ ಒಂದಿಷ್ಟು ಆತಂಕಕ್ಕೆ ಒಳಗಾಗಬಹುದು. ಅಯ್ಯೋ, ಈಗ ದೊಡ್ಡವ್ರನ್ನ ಎದುರು ಹಾಕ್ಕೊಂಡು ಜೈಲಿಗೆ ಬಂದು ಕೂತ್ನಲ್ಲ ನಾನು ಅಂತ ಆಗಬಹುದು. ಹಾಗಂತ ಅವ್ರನ್ನ ಅರೆಸ್ಟ್ ಮಾಡಿರೋ ತಪ್ಪು ಅಂತಲ್ಲ, ಸತ್ಯ ಹೊರಗಡೆ ಬರಲಿ. ಸ್ಯಾಟರ್ಡೆ ಸಂಡೇ ಬಂದಿರೋ ಟೈಮಲ್ಲೇ ಅರೆಸ್ಟ್ ಆಗಿರೋದು, ಬೇಲ್ ತಗೊಳ್ಳೋಕ್ಕೂ ಕೂಡ ಸ್ವಲ್ಪ ಸಮಯ ಆಗತ್ತೆ. ಎರಡು ಮೂರು ದಿನ ಜೈಲಲ್ಲಿ ಅಥವಾ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾಗ ಒತ್ತಡಕ್ಕೆ ಒಳಗಾಗಬಹುದು ಆಕೆ.
ಆಕೆನ ಅರೆಸ್ಟ್ ಮಾಡಿದ್ದು ತಪ್ಪಲ್ಲ, ಆದರೆ ಇಂಥ ಪ್ರಗತಿ, ಇಷ್ಟು ಚುರುಕುತನ ಪೋಕ್ಸೋದಂಥ ಕೇಸ್ ಬಿದ್ದಾಗ ಯಾಕಾಗ್ಲಿಲ್ಲ? ಒಂದು ವಾರಗಟ್ಲೆ ದೊಡ್ಡ ಪ್ರಭಾವಿ ಪೀಠಾಧಿಪತಿ ಸ್ವಾಮೀಜಿ ಅಂತೆಲ್ಲ ಅಷ್ಟು ಪ್ರಭಾವ ಹೊಂದಿದ್ದ ಶಿವಮೂರ್ತಿಯನ್ನ ಹೊರಗಡೆ ಓಡಾಡ್ಕೊಂಡು ಬಿಟ್ಟಿದ್ದಂತಹ ಪೊಲೀಸರು ಇಲ್ಲಿ ಮಾಡ್ತಿರೋ ತಪ್ಪಲ್ಲ, ಅಲ್ಲ ಆಗಿಲ್ಲ ಅನ್ನೋದು ಈಗ ಪ್ರಶ್ನೆ ಆಗ್ತಿರೋ ವಿಚಾರ. ಎಲ್ಲ ಕೇಸಲ್ಲೂ ಎಫ್ ಐ ಆರ್ ಆಗ್ತಿದ್ದ ಹಾಗೆ ಅರೆಸ್ಟ್ ಆಗ್ಬಿಟ್ರೆ ತುಂಬಾ ಒಳ್ಳೇದು, ಜನಕ್ಕೆ ಅತ್ಯಂತ ಬೇಗ ನ್ಯಾಯ ಸಿಗಲಿ. ಆದ್ರೆ ಪೋಕ್ಸೋದಂಥ ಕೇಸಲ್ಲಿ ಇಲ್ಲದ ಗಾಂಭೀರ್ಯತೆ ಬೇರೆ ಕಡೆ ಇಲ್ಲೆಲ್ಲ ಕಾಣಿಸುತ್ತಲ್ಲ ಅನ್ನೋದು ಇಲ್ಲಿ ಗಮನ ಸೆಳೀತಿರೋ ವಿಚಾರ. ಸೊ ಸತ್ಯ ಹೊರಗಡೆ ಬರ್ಲಿ, ತಾಯಿ ತಪ್ಪು ಮಾಡಿದ್ರು ಬರ್ಲಿ, ಮಗಳು ತಪ್ಪು ಮಾಡಿದ್ರು ಬರ್ಲಿ, ಬಸವರಾಜನ್ ಮಾಡಿದ್ರು ಮೊದಲು ಬರ್ಲಿ, ಶಿವಮೂರ್ತಿ ಮಾಡಿದ್ರು ಅದು ಹೊರಗಡೆ ಬರ್ಲಿ. ಆದ್ರೆ ಆದ್ರೆ ಪೋಕ್ಸೋದಂತಹ ಪ್ರಕರಣ ಇಲ್ಲಿ ದಾರಿ ತಪ್ಪದೇ ಇರಲಿ ಅನ್ನೋದಷ್ಟೇ ಎಲ್ಲರ ಕಳಕಳಿ. ಒಬ್ರಲ್ಲ ಇಬ್ರಲ್ಲ ಎಷ್ಟೋ ಜನ ಹೆಣ್ಮಕ್ಳು ಹೇಳಿದ್ದಾರೆ, ಇನ್ನಷ್ಟು ಜನರ ಮೇಲೆ ಆಗಿದೆ ಅಂತ ಹೇಳಲಾಗ್ತಿದೆ. ಇದೆಲ್ಲದರ ಬಗ್ಗೆಯೂ ಇಷ್ಟೇ ಆಳವಾಗಿ ಅಗಲವಾಗಿ ತನಿಖೆ ಅತ್ಯಂತ ತ್ವರಿತಗತಿಯಲ್ಲಿ, ಬೇರೆ ಮಕ್ಕಳದ್ದು ಕೌನ್ಸ್ಲಿಂಗ್ ಆಗಬೇಕು, ನಿಮ್ಯಾನ್ಸ್ ಕಡೆಯಿಂದ ಮಾಡಿಸ್ಲಾಗತ್ತೆ ಅಂತ ಹೇಳಲಾಗಿತ್ತು, ಬಹುಶಃ ಇನ್ನೂ ಆಗಿಲ್ಲ. ಅವೆಲ್ಲ ವೇಗ ಪಡ್ಕೊಳ್ಳಿ ಈ ಕೇಸಲ್ಲಿ, ಆದಷ್ಟೇ ಚುರುಕಾಗಿ ಅದೂ ಆಗಲಿ ಅನ್ನೋದು ನಮ್ಮ ಒತ್ತಾಯ, ಎಲ್ಲರ ಮನವಿಯಾಗಿದೆ ಸರ್ಕಾರದಲ್ಲಿ, ಇಲಾಖೆಯಲ್ಲಿ, ಪೊಲೀಸರಲ್ಲಿ. ಆ ಕೇಸ್ನಷ್ಟೇ ಈಗ ಆಡಿಯೋ ಕೇಸಲ್ಲಿ ಆಗ್ತಿರೋಷ್ಟೇ ವೇಗವಾಗಿ ಉಳಿದ ಮಕ್ಕಳಿದ್ದಾರಲ್ಲ ಮಠದಲ್ಲಿ, ಇನ್ನೂ ಬೇರೆ ಮಕ್ಕಳ ಮೇಲೆಲ್ಲ ದೌರ್ಜನ್ಯ ಆಗಿತ್ತು ಅಂತ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ಆ ಮಕ್ಕಳ ವಿಚಾರಣೆ ಆಗಲಿ, ಬೇರೆ ಮಕ್ಕಳ ಕೌನ್ಸ್ಲಿಂಗ್ ಆಗಲಿ, ಇದೆಲ್ಲ ತುಂಬ ಬೇಗ ಬೇಗ ಆಗಲಿ ಅಂತ ಜನ ಹೇಳ್ತಿದ್ದಾರೆ. ವೀಕ್ಷಕರೇ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. Thank you.